నన్నొలవే కుశల కుశ్షేమవే నిన్నొలవే నన్నొలగి జీవన చైత్రవే నన్నొలవే నన్నొలవే కుశల విషేమే నిన్నొలవే నన్నొలగ జీవన చైత్రవే నిన్న హనురాగద వందు హనుపల్లవి నన్న ಆಡಲ್ಲವೇ ನನ್ನೊಲವೇ ನನ್ನೊಲವೇ ಕುಶಲ ಕ್ಷೇಮವೇ. ನಿನ್ನೊಲವೇ ನನ್ನೊಳಗೆ ಜೀವನ ಚೈತ್ರವೇ ನಿನ್ನ ಅನುರಾಗದ ಒಂದು ಅನುಪಲ್ಲವಿ ನನ್ನ ಎದೆ ತುಂಬು ಆಡಲ್ಲವೇ ಏ ನನ್ನೊಲವೇ ನನ್ನೊಲವೇ ಕುಶಲ ನಿನ್ನೊಲವೇ ನನ್ನೊಳಗೆ ಜೀವನ ಚೈತ್ರವೇ ಬೆಳ್ಳಿ ಬಾನಂಚಲಿ ಚೆಲ್ಲವೂ ಮಳೆಯಲಿ ಅವಳ ಎಜ್ಜೆಯನ್ನು ಹುಡುಕಾಡಿದೆ ಮಳೆ ಹನಿ ಹನಿಯಲ್ಲ ಹೂವ ಎದೆಗೂಡಲಿ ಮರೆತು ಸವಿಜೇನ ಹನಿಯಾಗಿದೆ ಜೀವ ಹಲೆಯಾಗಿ ಅಲೆದ സമയ മരത്തു മറയലി മാതാടോ ഹൃദയ മാതു മാത കു മനസ്സല്ലേ ഇതേ കിവി തുമ്പോ ആടല്ലവേ നന്നൊലവേ നന്നൊലവേ കുശലക്ഷേമവേ നിന്നൊലവേ നന്നൊളേ ജീവന ചൈത്രവേ ನನ್ನ ಒಂಟಿ ಒಂಟಿಕೊಳ್ಳಲ ಧ್ವನಿ ನಿನ್ನ ಉಸಿರಿನ ಸ್ವರವಾಗಿದೆ ಉಸಿರ ಸ್ವರವೆಲ್ಲವ ಬೆರೆಸಿ ಆಡಿದರೆ ಅದೇ ಅನುರಾಗ ವರವಾಗದೆ ಕೋಟಿ ಕನಸುಗಳ ಕನ್ನಡಿಯೇ ನೀನು ನಿನ್ನ ಕನ್ನಡಿಯ ಕಣ್ಗಳಲ್ಲಿ ನಾನು స్వంత కథయే దంతకథ ఆడల్లవే నన్నొలవే నన్నొలవే కుశేమవే నిన్నొలవ నన్నొలగ జీవన చైత్రవే నన్నొలవే నన్నొలవే కుశల విషేమవే నిన్నొలవే నన్నొలగి జీవన చైత్రవే ನಿನ್ನ ಅನುರಾಗದ ಒಂದು ಅನುಪಲ್ಲವಿ ನನ್ನ ಎದೆ ತುಂಬ ಹಾಡಲ್ಲವೆ ನನ್ನೊಲವೇ ನನ್ನಲವಿ ಕುಶಲವೇ ಕ್ಷೇಮವೇ ನಿನ್ನೊಲವೇ ನನ್ನೊಳಗೆ ಜೀವನ ಚೈತ್ರವೇ ನಿನ್ನ ಅನುರಾಗದ ಒಂದು ಅನುಪಲ್ಲವಿ ನನ್ನ ಎದೆ ತುಂಬ ಹಾಡಲ್ಲವೇ నన్నులవి నన్నొలవే కుశల విషేమవే నిన్నులవి నన్నొలగే జీవన చైత్రవే